ಎಲ್ರಿಗೂ ನಮಸ್ಕಾರ ಪ್ರೀತಿಯ ಪುಟಾಣಿ ಮಕ್ಕಳೇ. ಈ ದಿನ 10ನೇ ತರಗತಿಗೆ ಸಂಬಂಧಪಟ್ಟಂತೆ ಲೋಹಗಳು ಮತ್ತು ಅಲೋಹಗಳು ಚಾಪ್ಟರ್ಗೆ ಸಂಬಂಧಿಸಿದಂತೆ ಕ್ರಿಯಾಶೀಲತೆಯ ಸರಣಿಯನ್ನು ನಾವು ಹೇಗೆ ಈಸಿಯಾಗಿ ಮತ್ತು ಸುಲಭವಾಗಿ ನೆನ್ಪಿಟ್ಕೊಳ್ತಕ್ಕಂಥದ್ದು ಅನ್ನೋದಕ್ಕೆ ಒಂದು ಕೋಡ್ ವರ್ಡನ್ನು ಬಳಸಿ ನಾವು ಚಿಕ್ಕದಾಗಿ ಚೊಕ್ಕದಾಗಿ ಕಲ್ತ್ಕೊಳ್ತಕ್ಕಂಥದ್ದು. ಸುಲಭ ಕಲಿಕೆ ಮತ್ತು ದೀರ್ಘ ನೆನಪಿಗಾಗಿ ಈ ಒಂದು ಕೋಡ್ ವರ್ಡ್ಗಳ ಬಳಕೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ನಿಮ್ಗೆಲ್ರಿಗೂ ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ಮಕ್ಕಳೇ ಗಮನಿಸಿ, ಇದು ಕ್ರಿಯಾಶೀಲತೆಯ ಸರಣಿ. ಮೇಲಿಂದ ಕೆಳಗಡೆ ಬಂದಂತೆ ಕ್ರಿಯಾಶೀಲತೆ ಏನಾಗ್ತಾ ಬರುತ್ತೆ? ಕಡಿಮೆ ಆಗ್ತಾ ಬರುತ್ತೆ. ಮೊದಲಾಗಿ ಇರ್ತಕ್ಕಂಥ ಮೇಲೆ ಭಾಗದಲ್ಲಿ ಇರ್ತಕ್ಕಂಥವು ಹೆಚ್ಚು ಕ್ರಿಯಾಪಟುತ್ವ ಉಳ್ಳವಂಥವಾಗಿರ್ತವೆ. ನಂತರದಲ್ಲಿ ಮಧ್ಯಮ ಕ್ರಿಯಾಪಟುತ್ವ ಉಳ್ಳವಂಥವು, ನಂತರದಲ್ಲಿ ಕಡಿಮೆ ಕ್ರಿಯಾಪಟುತ್ವ ಉಳ್ಳವಂತಹ ಲೋಹಗಳು ಅಲೋಹಗಳು ಆಗಿರ್ತವೆ. ಇಲ್ಲಿ ಒಂದು ಕೋಡ್ ವರ್ಡ್ ಏನ್ ಸರ್ ಅಂದ್ರೆ, ಮಕ್ಕಳೇ ಗಮನಿಸಿ, ಕನ್ನಡಿಗನಾದ ನಾನು ಕಾಲ್ ಮಾಡಿದಾಗ ಅಲ್ಲಿ ಜಿಂಕ್ ಕಬ್ಬಿಣ ಪಾಟ್ನೊಳಗೆ ಹೊಳೆಯುತ್ತಿದ್ದವು. ಕ್ಯೂರಿಯಾಸಿಟಿ ಹೆಚ್ಚಾಗಿ ಕೇಳಿದೆ, ಬೆಳ್ಳಿ ಚಿನ್ನ ಇವೆಯಾ ಎಂದು. ಇದು ಕೋಡ್ ವರ್ಡ್ ಮಕ್ಕಳೇ, ನೆನ್ಪಿಟ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿ ನೆನ್ಪಿಟ್ಕೊಂಡು ಯಾವುದೇ ಇದಕ್ಕೆ ಸಂಬಂಧಪಟ್ಟಂತ ಯಾವುದೇ ಪ್ರಶ್ನೆಗಳನ್ನ ಕೇಳಿದ್ರು ನಾವು ಸುಲಭವಾಗಿ ಉತ್ತರಿಸೋದಕ್ಕೆ ಅನುಕೂಲ ಆಗುತ್ತೆ. ಸರಿ, ಕೆ ಅಂದ್ರೆ ಏನು? ಪೊಟ್ಯಾಷಿಯಂ. Na ಅಂದ್ರೆ ಸೋಡಿಯಂ, Ca ಅಂದ್ರೆ ಕ್ಯಾಲ್ಸಿಯಂ, Mg ಅಂದ್ರೆ ಮೆಗ್ನೀಷಿಯಂ, Al aluminium, Zn ಸತು, Fe ಕಬ್ಬಿಣ, Pb ಸೀಸ, H hydrogen, Cu ತಾಮ್ರ, Hg ಪಾದರಸ, Ag ಬೆಳ್ಳಿ, Au ಚಿನ್ನ. ತುಂಬ ಈಸಿಯಾಗಿ ನೆನ್ಪಿಟ್ಕೋಬಹುದು. ಇದು ಕ್ರಿಯಾಶೀಲತೆಯ ಇಳಿಕೆ ಕ್ರಮ. ಮೇಲಿಂದ ಕೆಳಗಡೆ ಬಂದಂತೆ ನಮಗೆ ಕ್ರಿಯಾಶೀಲತೆ ಏನಾಗುತ್ತಪ್ಪ ಅಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಮತ್ತೊಮ್ಮೆ ಹೇಳ್ಬಿಡ್ತೀನಿ ಕೋಡ್ ವರ್ಡನ್ನ, ಬಹಳ ಈಸಿಯಾಗಿ ನೆನ್ಪಿಟ್ಕೋಬಹುದು. ಕನ್ನಡಿಗನಾದ ನಾನು ಕಾಲ್ ಮಾಡಿದಾಗ ಅಲ್ಲಿ ಜಿಂಕ್ ಮತ್ತು ಕಬ್ಬಿಣ ಪಾಟ್ನೊಳಗೆ ಹೊಳೆಯುತ್ತಿದ್ದವು. ಕ್ಯೂರಿಯಾಸಿಟಿ ಹೆಚ್ಚಾಗಿ ಕೇಳಿದೆ, ಬೆಳ್ಳಿ ಚಿನ್ನ ಇವೆಯಾ ಎಂದು. ಇದು ನಮಗೆ ಕೋಡ್ ವರ್ಡು. ಕ್ರಿಯಾಶೀಲತೆಯ ಸರಣಿಯನ್ನ ಇಳಿಕೆ ಕ್ರಮದಲ್ಲಿ ಇಟ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಮಕ್ಕಳ, ಇದರ ಸದುಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ PRK.